ಈ ದಿವಸ ನಾವು ಸಾರಿಗೆ ಇಲಾಖೆ ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಹಾಗೂ ನೆಲಮಂಗಲ ಸಬ್ ಡಿವಿಷನ್ನ ಪೊಲೀಸ್ ಇಲಾಖೆ ವತಿಯಿಂದ ವಾಯು ಮಾಲಿನ್ಯ ಹಾಗೂ ಪರಿಸರ ಮತ್ತು ಡ್ರಗ್ಸ್ ಬಗ್ಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ನ ಮಾಡಬೇಕು ಅಂತೇಳಿ ಕಾಲೇಜ್ ಮಕ್ಕಳು, ಸ್ಕೂಲ್ ಮಕ್ಕಳು ಎಲ್ಲರ ವತಿಯಿಂದ ಸುಮಾರು ಒಂದು 5 ಕಿಲೋಮೀಟ್ರು ಜಾಥಾ ಇಟ್ಕೊಂಡಿದ್ದು. ಹಾಗೆ ಸಾರಿಗೆ ಇಲಾಖೆಯ ಪ್ರಾದೇಶಿಕ ಅಧಿಕಾರಿಗಳಾದ ಶ್ರೀಕಾಂತ್ ಸರ್ ಅವರು ಮತ್ತು ಗೋಪಾಲ್ ಕೃಷ್ಣ ಅವರು ಮತ್ತು ವೈಷ್ಣವಿ ದೇವರಾಜ್ರವರು ಹಾಗೂ ಪೊಲೀಸ್ ಇಲಾಖೆಯ ರವಿ ಸರು ಮತ್ತು ಹಾಗೆ ಇತರ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಒಂದು ಈ ಅವೇರ್ನೆಸ್ ಬಗ್ಗೆ ಒಂದು ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸಿದ್ರು. ಹಾಗೆ ನಾವು ಜಾಥಾದಲ್ಲಿ ಸುಮಾರು ನೆಲಮಂಗಲ ಮುಖ್ಯ ರಸ್ತೆಯಲ್ಲಿ ಮತ್ತು ವಾಣಿಜ್ಯ ರಸ್ತೆಯಲ್ಲಿ ಸಂಚರಿಸಿ ಎಲ್ಲರಿಗೂ ಒಂದು ಪ್ಲೇ ಕಾರ್ಡ್ಸು ಮತ್ತು ನಾಟಕ ಮುಖಾಂತರ ಒಂದು ಅವೇರ್ನೆಸ್ ಪ್ರೋಗ್ರಾಮ್ನ ಅರಿವು ಮೂಡಿಸಿದ್ವಿ. ಇದ್ರ ಉದ್ದೇಶ ಏನಂದರೆ, ಪರಿಸರದಲ್ಲಿ ಆಗ್ತಾ ಇರೋಂಥ ಒಂದು ಮಾಲಿನ್ಯ ಏನಿದೆ, ಪ್ಲಾಸ್ಟಿಕ್ಕು, ಆಂದೋಲನ, ವಾಯು ಮತ್ತು ಹೊಗೆ, ಇದ್ರ ಬಗ್ಗೆ ಒಂದು ಹೆಚ್ಚಿನ ಅರಿವು ಬರಬೇಕು. ತಮಗೆಲ್ಲ ಈಗಾಗಲೇ ಗೊತ್ತಿದೆ, ಏನು ದೆಹಲಿಯಲ್ಲಿ ಎಷ್ಟು ಈಗ ಶಾಲೆನೇ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯದವರು ಕೂಡ ಶಾಲೆನೇ ಕೂಡ ಸ್ವಲ್ಪ ದಿವಸ ಕ್ಲೋಸ್ ಮಾಡಬೇಕಾಗತ್ತೆ, ಅದರಿಂದ ಎಷ್ಟು ದುಷ್ಪರಿಣಾಮ ಉಂಟಾಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಮ್ಮ ಕರ್ನಾಟಕದಲ್ಲೂ ಕೂಡ, ಬೆಂಗಳೂರಲ್ಲೂ ಕೂಡ ಅತಿ ವಾಯು ಮಾಲಿನ್ಯ ಆಗ್ತಾಯಿದೆ. ಅದನ್ನು ತಡೆಗಟ್ಟಲಿಕ್ಕೆ ನಾವು ಈಗಲಿಂದ ಒಂದು ಯುವ ಜನತೆಯಲ್ಲಿ ಅರಿವು ಮೂಡಿಸಲಿಕ್ಕೆ ಈ ಒಂದು ಕಾರ್ಯಕ್ರಮ ರೂಪಿಸ್ಕೊಂಡಿದ್ದು. ಇದು ಯಶಸ್ವಿಯಾಗಿ ಆಗಿದೆ ಅಂತ ಅಂದ್ಕೊಂಡು ನಮ್ಮ ಸಂಸ್ಥೆ ವತಿಯಿಂದ ಸಾರಿಗೆ ಇಲಾಖೆಯವರಿಗೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಹಾಗೆ ಪೊಲೀಸ್ ಇಲಾಖೆಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಎಲ್ಲ ಸಾರ್ವಜನಿಕರು ಸದುಪಯೋಗ ಪಡಿಸ್ಕೊಂಡು ಮಕ್ಕಳು ಕೂಡ ಹೆಚ್ಚಿನ ಅರಿವಾಗಲಿ ಅಂತ ನಾನು ಬಯಸ್ತೀನಿ. Thank you.
Sir, ಪ್ರತಿಯೊಬ್ಬ ಸಾರ್ವಜನಿಕರು ಇದ್ರ ಬಗ್ಗೆ ಜಾಗೃತರಾಗಬೇಕು. ಸಾರ್ವಜನಿಕರು ಜಾಗೃತರಾಗದ ಹೊರತು ನಮ್ಮ ಪರಿಸರ ಮಾಲಿನ್ಯವನ್ನು ತಡೆಗಟ್ಟಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ.
ಹೌದು.
ಆ ನಿಟ್ಟಿನಲ್ಲಿ ತಾವುಗಳು ಹೇಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಖಂಡಿತ. ಈಗೇನಂತಂದರೆ ನೋಡಿ, ಈಗ ನಾವು ಒಂದು ಪ್ಲಾಸ್ಟಿಕ್ ಬಾಟ್ಲನ್ನು ಅಥವಾ ಏನೋ ಒಂದು ಕೈ ಚೀಲ ಬಿಸಾಕ್ತೀವಿ, ಒಂದು ಹಸು ತಿನ್ನುತ್ತೆ. ಹಸು ತಿಂದಾಗ ಏನಾಗುತ್ತೆ, ಜೀರ್ಣ ಮಾಡ್ಕೊಂಡು ಒಳಗಡೆ ಹೋದಾಗ ಅದರಿಂದ ಹಾಲು ಬರುತ್ತೆ. ಹಾಲು ನಾವು ಕೊಟ್ಟ ಮಕ್ಕಳಿಗೆ, ದೊಡ್ಡವ್ರಿಗೆ, ಅದರಲ್ಲಿ ನಮಗೆ ಇದು ಕ್ಯಾನ್ಸರು ಸ್ಟಾರ್ಟ್ ಆಗುತ್ತೆ.
ಹಾಲು
ಅದೇನಾಗುತ್ತೆ ನಮಗೆ ಗೊತ್ತಾಗಲ್ಲ, ನಮ್ಮನ್ನು ನಾವೇ ನಶಿಸ್ಕೊಳ್ತೀವಿ. ಅದಕ್ಕೋಸ್ಕರ ಪ್ರತಿಯೊಬ್ಬರು ನಮಗೇನು ಅಂತ ನಾವು ಬಿಸಾಕೋದಲ್ಲ, ಅದನ್ನು ಅಟ್ಲೀಸ್ಟ್ ಒಂದು ಸೇಫ್ಟಿ ಇರುವಂಥ ಕಡೆ ಹಾಕಿದಾಗ ಏನಾಗುತ್ತೆ ಅಂತ, ಅದೇ ಒಂದು ಎಕ್ಸಾಂಪಲ್, ಒಂದು ಪರಿಸರನ ಯಾವ ರೀತಿ ಉಳಿಸ್ಬೇಕು ಅಂತ ಅಂದ್ಬಿಟ್ಟು. ಯಾಕೆಂದ್ರೆ ಪ್ಲಾಸ್ಟಿಕ್ 50 ವರ್ಷ ಆದರೂ ನೀವು ಭೂಮಿಲಿ ಒದಗಿಸ್ಬಿಟ್ರು ಕೂಡ ಅದು ಕರಗೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಪ್ರತಿಯೊಬ್ಬರು ಒಂದು ಅರಿವು ಮೂಡಿಸಿದಾಗ ಜಾಸ್ತಿ ಗಿಡಗಳು ಬೆಳೆಸಬೇಕು, ಪರಿಸರ ಹಾಳು ಮಾಡಬಾರ್ದು, ಪ್ಲಾಸ್ಟಿಕ್ ಚೀಲನ, ಪ್ಲಾಸ್ಟಿಕ್ ಏನು ಬಾಟ್ಲು ಬೇರೆ ಎಲ್ಲನೂ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಮಾಡಿದರೂ ಕೂಡ ಅದನ್ನು ರೀಸೈಕಲ್ ಮಾಡಲಿಕ್ಕೆ ಯಾವ ರೀತಿ ನಾವು ಅದನ್ನು ಸಂಗ್ರಹಿಸಿ ಮತ್ತು ಅದನ್ನು ಕೊಟ್ಬಿಟ್ಟು ನಾವು ಸೇಫಾಗಿ ಮಾಡಿಕೊಂಡ್ರೆ ಏನೂ ತೊಂದರೆ ಆಗೋದಿಲ್ಲ. ಆ ರೀತಿ ಮಾಡಿಕೊಂಡಾಗ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಮೇಯ್ನಾಗಿ ವಾಯು ಮಾಲಿನ್ಯ, ಯಾಕೆ ಅಂತಂದರೆ ಡೀಸೆಲ್ ವೆಹಿಕಲ್ಲು ಅವರು ಪ್ರತಿ ಸಾರಿ ಒಂದು ಸರ್ವಿಸ್ ಮಾಡಿಸ್ಕೊಂಡು ಅದ್ರ ಬಗ್ಗೆ ಸರ್ಟಿಫಿಕೇಟ್ ತೊಗೊಂಡು ಅದನ್ನು ಕರೆಕ್ಟಾಗಿ ಇಟ್ಕೊಂಡು ದುಸ್ಥಿತಿಲಿ ಇಟ್ಕೊಂಡ್ರೆ ಹೆಚ್ಚಿನ ವಾಯು ಮಾಲಿನ್ಯ ಆಗೋದಿಲ್ಲ.
ಸರ್, ಈಗ ಪ್ರೈವೇಟ್ ವಾಹನಗಳಾಗಿರ್ಬೋದು ಅಥವಾ ಸರ್ಕಾರಿ ವಾಹನಗಳಾಗಿರ್ಬೋದು, ಹಳೆಯ ವಾಹನಗಳಲ್ಲಿ ಅದರಲ್ಲೂ ಡೀಸೆಲ್ ಇಂಜಿನ್ನಲ್ಲಿ ಅತಿ ಹೆಚ್ಚು ಪರಿಸರಕ್ಕೆ ಮಾಲಿನ್ಯವಾಗ್ತಾ ಇದೆ. ಅದ್ರ ಬಗ್ಗೆ ತಾವೇ ಹೇಳೋದಾದ್ರೆ?
ಅಲ್ಲ, ಈಗ ಅದಕ್ಕೋಸ್ಕರ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇವತ್ತು ಅತಿ ಹೆಚ್ಚಿನ ಒಂದು ಎರಡನೇ ರಾಜ್ಯ ಅಂದರೆ ಕರ್ನಾಟಕ ಅನ್ಬೋದು. ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಟೂ ವೀಲರ್ ಇರ್ಬೋದು, ಫೋರ್ ವೀಲರ್ ಇರ್ಬೋದು, ಈಗ ಚಿಕ್ಕ ಚಿಕ್ಕ ವೆಹಿಕಲಲ್ಲಿ ಆಗಲೇ ಇವನ್ ಇನ್ಕ್ಲೂಡಿಂಗ್ ಬಸ್ಸು ಕೂಡ ಇವತ್ತು ಎಲೆಕ್ಟ್ರಿಕಲ್ ವೆಹಿಕಲ್ ಬಂದಿದೆ. ಖಂಡಿತ ನಾವು ಕೂಡ ನಮ್ಮ ಸಂಸ್ಥೆಯಲ್ಲಿ ಸುಮಾರು ಒಂದು 4 ಗಾಡಿ ಯೂಸ್ ಮಾಡ್ತಾ ಇದ್ದೀವಿ, ಕಾರು ಮತ್ತು ಟೂ ವೀಲರ್ಸು. ಅದರಲ್ಲಿ ಖಂಡಿತ ಬಹಳ 1 ರೂಪಾಯಿ ಕೂಡ ಬೀಳೋದಿಲ್ಲ. ಏನು ನಾವು ಬಿಗಿನಿಂಗಲ್ಲಿ ಒಂದು ಸ್ಮಾಲ್ ಇನ್ವೆಸ್ಟ್ಮೆಂಟ್ ಬಿಟ್ಟರೆ ಖಂಡಿತ ತುಂಬ ಸೇವ್ ಮಾಡ್ಬೋದು. ಜನಗಳಿಗೆ ಏನಂದರೆ ನಾವು ಇಲ್ಲಿಂದ ಸುಮಾರು ಒಂದು 500 ಕಿಲೋಮೀಟ್ರ್ ಹೋಗ್ಬೇಕು, 400 ಅಂತ ಆ ಕಾನ್ಸೆಪ್ಟ್ ಇದೆ. ನಮ್ಮ ಸ್ನೇಹಿತರಿಗೆ ಒಂದು 3 ಜನ ಕೊಡಿಸ್ಕೊಟ್ಟೆ, ಅವ್ರು ಸೋ ಹ್ಯಾಪಿ. ಅವ್ರಿಗೇನು ತಿಂಗಳಲ್ಲಿ ಏನು EMI ಬರುತ್ತಲ್ಲ, ಅದು ಮುಂಚೆ ಅವ್ರು ಡೀಸೆಲ್ಲು ಪೆಟ್ರೋಲ್ ಏನು ಹಾಕ್ಸ್ತಾಯಿದ್ರು ಆ ದುಡ್ಡು ಅಷ್ಟಕ್ಕೆ ಹೋಗ್ತಾ ಇದೆ. ಖಂಡಿತ ಅವರು ಕೂಡ ಹ್ಯಾಪಿ. ಸುಮಾರು ಜನ ಚೇಂಜ್ ಆಗ್ತಾಯಿದ್ದಾರೆ. ಆಲ್ಮೋಸ್ಟ್ 250, 300, 350, 400 ಕಿಲೋಮೀಟ್ರ್ ಬರ್ತವೆ, ಮೋರ್ ದೆನ್ ಎನಫ್. ಈಗೇನು ಅದೇನು ಎಲ್ಲರೂ ಕೂಡ ಎಲೆಕ್ಟ್ರಿಕಲ್ ವೆಹಿಕಲ್ ಚೇಂಜ್ ಆದರೆ ನಮ್ಮ ಪರಿಸರನೂ ಉಳಿಯುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ.
ಅಂದರೆ ಪರಿಸರ ಉಳಿವಿಗಾಗಿ ನಾವೆಲ್ಲ ಬದಲಾಗಬೇಕು ಅನ್ನೋದು ಹೇಳ್ತಾ ಇದ್ದೀರಾ.
ಹೌದು, ಖಂಡಿತ.